ಏನು ಓಲೈಸ್ಕೊಳ್ಳಿಕ್ಕೆ ಹೋದರೂ ಒಂದು ಮಾತು ಹೇಳ್ತೇನೆ, ಬಹಳ ದಿವಸ ನಡೆಯಲ್ಲ. ಅದು ಅಂತಿಮ ಘಟ್ಟಕ್ಕೆ ತಲುಪಿದ್ದಾರೆ. ಅಂತಿಮ ಘಟ್ಟಕ್ಕೆ ನಾವೇನು ಸರ್ಕಾರ ತೆಗಿಬೇಕಾಗಿಲ್ಲ, ಅವರೇ ತೆಗೆಯೋ ಕಾಲ ಬರುತ್ತೆ.
ಯಾರು ಬಹಳ ದಿನ ನಡೆಯಲ್ಲ, ಸಿಎಂ ನಡೆಯಲ್ಲ, ಇವ್ರದ್ದು ನಡೆಯಲ್ಲ.
ಇವ್ರು ಯಾರದೂ ನಡೆಯೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಅವ್ರು ಹಿಂದೆ ಇರೋರು.
ಈಗಿನ ಸರ್ಕಾರ ಇದೆಯಲ್ಲ, ಈಗಿನ ಸರ್ಕಾರದಲ್ಲಿ ಈಗ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಸಂಪೂರ್ಣ ಅವಧಿ ಕ ಮುಗಿಸ್ಬೇಕು ಅಂದರೆ ಅದೆಲ್ಲೋ ನಮ್ಮ ವರ್ಣದಲ್ಲಿ ಅರವತ್ತು ಸಾವಿರ ಲೀಡ್ ಕೊಡಿ ಅಂತಾರೆ, ಮತ್ತಿಲ್ಲ ನನ್ನನ್ನು ಅಧಿಕಾರ ಇಳಿಸ್ಬಿಡ್ತಾರೆ, ಅದಕ್ಕೆ ಮೈಸೂರಿನ ಅಭ್ಯರ್ಥಿ ಗೆಲ್ಲಿಸಿ ಅಂತ ಕೇಳ್ತಾರೆ. ಇಲ್ಲಿ ಈ ಕಡೆ ನೋಡಿದ್ರೆ ಶಿವಕುಮಾರ್ ಅವರು ಒಕ್ಕಲಿಗರಿಗೆ ಹೇಳ್ತಾರೆ, ನೀವು ಎಂಟು ವಿಧಾನ ಲೋಕಸಭಾ ಕ್ಷೇತ್ರದಲ್ಲಿ ನೀವು ಗೆಲ್ಲಿಸ್ಕೊಡ್ಬೇಕು, ನನ್ನ ಶಕ್ತಿ ತುಂಬಬೇಕು ಅಂತ ಅವ್ರು ಕೇಳ್ತಾರೆ. ಈಗ ಹೇಳಿದ್ರಲ್ಲ ವಿಶ್ವನಾಥ್ ಅವರು, ಇಲ್ಲಿ ಅಭ್ಯರ್ಥಿ ಬಗ್ಗೆ, ಮೈಸೂರಿನ ಅಭ್ಯರ್ಥಿ ಜಾತಿಯ ಹೆಸರಿನಲ್ಲಿ ಈಗ ರಾಜಕಾರಣ ನಾವು ಮಾಡ್ತಾ ಇದೀವ, ಜಾತ್ಯತೀತ ಪದ ತೆಗೆದಾಕಿ ಅಂತ ಹೇಳ್ತಾರೆ ತಾನೆ ಮುಖ್ಯಮಂತ್ರಿಗಳು ಪದೇ ಪದೇ. ಅವ್ರು ದಿನನಿತ್ಯ ಮಾಡ್ತಾ ಇರೋದು ಜಾತಿ ರಾಜಕೀಯ. ಅವ್ರಿಗೆ ಯಾವ ಜಾತೀಯತೆ ಅಂತಕ್ಕಂಥದ್ದಿದೆ, ಅದ್ರಲ್ಲಿ ಎಲ್ಲಿ ಬಂದಿದ್ದಾರೆ ಅವರು?